ಸರ್ಕಾರ ಮತ್ತು ವಿಪಕ್ಷದ ನಡುವಿನ ವಕ್ಫ್ ಸಮರಕ್ಕೆ ಇದೀಗ ಹೊಸ ತಿರುವು ಸಿಕ್ಕಿದೆ. ಯಾವಾಗ Anwar Manippady ಅವರ ಆರೋಪವನ್ನ ಉಲ್ಲೇಖಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೆ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮೇಲೆ ನೂರೈವತ್ತು ಕೋಟಿ ರೂಪಾಯಿ ಆಫರ್ನ ಬಾಂಬ್ ಹಾಕಿದ್ರು. ಇಡೀ ಪ್ರಕರಣದ ದಿಕ್ಕೇ ಬದಲಾಗಿದೆ. ಇವತ್ತು ಕೂಡ ಸದನದಲ್ಲೂ ಇದೇ ವಿಚಾರ ದೊಡ್ಡ ಕೋಲಾಹಲ ಸೃಷ್ಟಿಸಿದೆ. ವಿಜಯೇಂದ್ರ ಅವರಂತೂ ಸಿಎಂ ಸಿದ್ದರಾಮಯ್ಯನವರಿಗೆ ತನಿಖೆಯ ಸವಾಲನ್ನ ಹಾಕಿದ್ದಾರೆ.
ನೂರೈವತ್ತು ಕೋಟಿ ಆಮಿಷ ಆರೋಪ, ಸಿಬಿಐ ತನಿಖೆಗೆ ವಿಜಯೇಂದ್ರ ಆಗ್ರಹ.
ನನ್ನ ಮೇಲೆ ಇವತ್ತೇನು ನೂರ ಐವತ್ತು ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ.
ಮುಡಾಕೆ ಸಿಬಿಐಗೆ ಕೊಡಲು ಸವಾಲ್, ಸಿಡಿದೆದ್ದ ಕೃಷ್ಣ ಬೈರೇಗೌಡ.
ಮೂಡ ವಿಚಾರನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡಿ.
ಅದಾನಿ ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಜವಾಬ್ದಾರಿಯಿಂದ ಮಾತಾಡಬೇಕಾಗ್ತದೆ.
ವಿಧಾನಸಭೆಯಲ್ಲಿ ಆಡಳಿತ ಪಕ್ಷ ವಿಪಕ್ಷದ ಮಧ್ಯೆ ಮಾತಿನ ಮಹಾಯುದ್ಧ.
ಯಾಕೆ ಹೆದರ್ತಾ ಇದ್ದೀರಾ?
ನೂರೈವತ್ತು ಕೋಟಿ ಆಮಿಷ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಮಾಡಿರುವ ನೂರೈವತ್ತು ಕೋಟಿ ಆಮಿಷ ಒಡ್ಡಿದ ಆರೋಪ ದೊಡ್ಡ ಸಂಚಲನ ಎಬ್ಬಿಸಿದೆ. ಆಡಳಿತ ಪಕ್ಷ ಮತ್ತು ವಿಪಕ್ಷದ ನಡುವೆ ನಡೀತಿದ್ದ ವಕ್ಫ್ ವಾರ್ಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದೆ. ಕಳೆದ ಶುಕ್ರವಾರ ಸಚಿವ ಪ್ರಿಯಾಂಕ್ ಖರ್ಗೆ ವಿಧಾನಸಭೆಯಲ್ಲೇ ವಕ್ಫ್ ಆಸ್ತಿ ವಿವಾದದ ವಿಚಾರವಾಗಿ ಮಾತನಾಡುವಾಗ Anwar Manippady ಹೆಸರು ಉಲ್ಲೇಖಿಸಿ ಹೊಸ ಬಾಂಬ್ ಹಾಕಿದ್ರು.
ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜೇಂದ್ರ ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ ನೂರೈವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ.
ಇದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಈ ಬಗ್ಗೆ ಸಿಬಿಐ ತನಿಖೆಗೆ ವಹಿಸುವಂತೆ ಪ್ರಧಾನಿ ಮೋದಿಗೆ ಒತ್ತಾಯಿಸಿದ್ರು. ನಿನ್ನೆ ವಿಜಯೇಂದ್ರ ಸೇರಿದಂತೆ ಬಿಜೆಪಿ ನಾಯಕರು ಕೈ ನಾಯಕರಿಗೆ ತಿರುಗೇಟು ಕೊಟ್ಟಿದ್ರು. ಅತ್ತ Anwar Manippady ಕೂಡ ವಿಜಯೇಂದ್ರ ನನ್ನ ಮನೆಗೆ ಬಂದಿಲ್ಲ, ಆಮಿಷ ಒಡ್ಡಿಲ್ಲ ಅಂತ ಹೇಳಿದ್ರು. ಇದಕ್ಕೆ ವಿಡಿಯೋವನ್ನೇ ಬಿಟ್ಟಿದ್ದ ಕೈ ನಾಯಕರು Anwar Manippady ಹೇಳಿದ್ದೇನು ಅಂತ ತೋರಿಸಿದ್ರು. ಇಂದು ಪ್ರಿಯಾಂಕ್ ಖರ್ಗೆ ಮತ್ತೊಂದು ವಿಡಿಯೋ ಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಏನಿದೆ ಅದನ್ನೇ ತೋರಿಸ್ತೀವಿ. ಅದಕ್ಕೂ ಮುನ್ನ ಸದನದಲ್ಲಿದ್ದ ಕೋಲಾಹಲ ಎಂಥದ್ದು ಒಮ್ಮೆ ನೋಡಿ.
ಚರ್ಚೆಯಲ್ಲಿ ಮಾತಾಡುವ ವಿಚಾರ ಮಾತಾಡಿದ್ದಾರೆ. ಚರ್ಚೆ ಮಾಡೋ ಸಂದರ್ಭದಲ್ಲಿ
ಇಂದು ಕಲಾಪದ ಆರಂಭದಲ್ಲಿ ಮೊದಲಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ವಿಜಯೇಂದ್ರ ಹೆಸರಿಲ್ಲದಿದ್ರೂ ನೂರೈವತ್ತು ಕೋಟಿ ಆರೋಪ ಮಾಡಿದ್ದಾರೆ ಅಂತ ವಿಷಯ ಪ್ರಸ್ತಾಪಿಸಿದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕಿಡಿಕಾರಿದ್ರು. ಇದಕ್ಕೆ ಉತ್ತರಿಸಿದ ಪ್ರಿಯಾಂಕ್ ಖರ್ಗೆ, ನಾನು ಆರೋಪ ಮಾಡಿಲ್ಲ, Anwar Manippady ಹೇಳಿದ್ದನ್ನೇ ನಾನಿಲ್ಲಿ ಉಲ್ಲೇಖಿಸಿದ್ದೀನಿ ಅಂದ್ರು.
ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಸದನದಲ್ಲಿ ವಿಜಯೇಂದ್ರ ಅವ್ರ ಮೇಲೆ ನೂರೈವತ್ತು ಕೋಟಿ ಆಪಾದನೆ ಮಾಡಿದ್ದಾರೆ. ಆ ತರ ಮಾಡ್ಬೇಕಾದ್ರೆ ಅವ್ರು ಮೊದಲೇ ನೋಟಿಸ್ ಕೊಡ್ಬೇಕು ನಿಮ್ಗೆ.
ಅದನ್ನೀಗ ಮತ್ತೆ ಸ್ಟೇಟ್ಮೆಂಟ್ ಕೊಡೋದು ಅವಕಾಶ ಅದ್ರ ಬಗ್ಗೆ ಮತ್ತೆ ಆದ ನಂತರ
ಅವ್ರಿದ್ದಾಗ ಮಾಡ್ಬೇಕು.
ಬಳಿಕ ಮಾತನಾಡಿದ ವಿಜಯೇಂದ್ರ, ನನ್ನ ಮೇಲೆ ಸಿಎಂ ಮಾಡಿರೋ ನೂರೈವತ್ತು ಕೋಟಿ ಆರೋಪವನ್ನ ಸಿಬಿಐಗೆ ಕೊಡ್ಲಿ ಅಂತ ಹೇಳಿದ್ರು.
ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇದ್ರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನನ್ನ ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು ನೂರ ಐವತ್ತು ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ. ಜೊತೆ ಜೊತೆಗೆ ಜೊತೆ ಜೊತೆಗೆ ಇವತ್ತೇನು Anwar Manippady ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನ್ ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ.
ಇಷ್ಟಕ್ಕೆ ಸುಮ್ಮನಾಗದ ವಿಜಯೇಂದ್ರ ಸಿಎಂಗೆ ಸಿಬಿಐ ಮೇಲೆ ನಂಬಿಕೆ ಬಂದಿರೋದು ಸ್ವಾಗತಾರ್ಹ. ಹೀಗಾಗಿ ಮುಡಾ ಕೇಸನ್ನು ಸಿಬಿಐ ತನಿಖೆಗೆ ವಹಿಸುವಂತೆ ಸವಾಲು ಹಾಕಿದ್ರು. ಈ ವೇಳೆ ಕೃಷ್ಣ ಬೈರೇಗೌಡ ಮತ್ತು ವಿಜಯೇಂದ್ರ ಮಧ್ಯೆ ಮಾತಿನ ಯುದ್ಧವೇ ನಡೆಯಿತು.
ಮೂಡ ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡಿ ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕಲ್ಲ ಸದನ
ಓಕೆ.
ಹೌದು ಅಧ್ಯಕ್ಷರೇ, ಆ ಅದಾನಿ ಅದಾನಿ ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ, ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಇರ್ತಕ್ಕಂಥದ್ದು. ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ. ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ ಒಂದ್ ನಿಮಿಷ, ಇವತ್ತು ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಶುದ್ಧ ಅಸ್ತ್ರ ಅಂತ ಮಾತನಾಡ್ತಾರೆ.
ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು? ಏನ್ ಮಾಡ್ತಾ ಇದ್ದಾರೆ? ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆ ಡಿ ಬಿ ಲ್ಯಾಂಡ್ ಅನ್ನ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕೆ ಡಿ ಬಿ ಲ್ಯಾಂಡ್ ಅನ್ನ ವಾಪಸ್ ಕೊಡೋಂತ ಕೆಲಸ ಯಾಕೆ ಮಾಡಿದ್ರು?
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ? ಎರಡೂವರೆ ಸಾವಿರ ಕೋಟಿ, ಎರಡೂವರೆ ಸಾವಿರ.
ಇವತ್ತು?
ಇದೇ ವೇಳೆ ಸಿಡಿದೆದ್ದ ಆರ್ ಅಶೋಕ್ ದಮ್ಮಿದ್ರೆ ನೂರೈವತ್ತು ಕೋಟಿ ಆರೋಪವನ್ನ ಸಿಬಿಐಗೆ ಕೊಡಿ ಅಂತ ಗುಡುಗಿದ್ರು.
ಏನು ಕ್ಲಾರಿಫಿಕೇಶನ್ ಇಲ್ಲ.
ಹೀಗೆ ಸದನದಲ್ಲಿವತ್ತು Anwar Manippady ಹೇಳಿಕೆ ಮತ್ತು ವಿಜಯೇಂದ್ರ ವಿರುದ್ಧದ ನೂರೈವತ್ತು ಕೋಟಿ ಆಮಿಷದ ಆರೋಪ ದೊಡ್ಡ ಗದ್ದಲ ಗಲಾಟೆಗೆ ಕಾರಣವಾಯಿತು. ಅತ ಸದನದ ಹೊರಗೆ Anwar Manippady ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ದ ವಿಡಿಯೋವನ್ನ ಸಚಿವ ಪ್ರಿಯಾಂಕ್ ಖರ್ಗೆ ರಿಲೀಸ್ ಮಾಡಿದ್ರು. ಇದು ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದು. Kiran Haniyadka, T V nine, Bengaluru.